ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಈ ವರ್ಷ 2025ರಲ್ಲಿ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬವು ತುಂಬಾ ಒಂದು ಶುಭ ಯೋಗದಲ್ಲಿ, ಶುಭ ಲಗ್ನದಲ್ಲಿ ಬರುತ್ತಾ ಇದೆ. ಅತ್ಯಂತ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು ಈ ಬಾರಿಯ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡುವುದರಿಂದ. ಹಾಗಾದರೆ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವು ಯಾವ ದಿನ ಬಂದಿದೆ, ಹಾಗೆಯೇ ಪೂಜೆಗೆ ಶುಭ ಸಮಯಗಳು ಯಾವುದು, ಜೊತೆಗೆ ವರಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಯಾವ ಬಣ್ಣದ ಸೀರೆಯನ್ನು ಹಬ್ಬಕ್ಕೆ ನಾವು ದೇವಿಗೆ ಉಡಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡಲಾಗುತ್ತದೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡುವ ಪದ್ಧತಿ ಕೂಡ ಇದೆ. ಜೊತೆಗೆ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಹಾಗೆ ನಾಲ್ಕನೇ ಶುಕ್ರವಾರನೂ ಕೂಡ ಕೆಲವೊಬ್ಬರು ಮಾಡ್ತಾರೆ. ಆದರೆ ತುಂಬ ಹೆಚ್ಚಾಗಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡುವುದು. ಈ ಬಾರಿ 2025ರಲ್ಲಿ ವರಮಹಾಲಕ್ಷ್ಮಿ ಹಬ್ಬವು ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ಬಂದಿದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಲಕ್ಷ್ಮಿಯ ಪೂಜೆಗೆ ಶುಭ ಮುಹೂರ್ತಗಳು ಅಂದರೆ ಲಕ್ಷ್ಮೀ ದೇವಿಯು ಬ್ರಾಹ್ಮಿ ಸ್ವರೂಪಿಣಿ. ಹಾಗಾಗಿ ಬೆಳಗ್ಗೆ ಒಂದು ಬ್ರಹ್ಮ ಮುಹೂರ್ತದಲ್ಲಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕು. ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ 6 ಗಂಟೆ ಒಳಗಡೆ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿರಬೇಕು. ಅದು ಬಿಟ್ಟರೆ ಇನ್ನೊಂದು ಗೋಧೂಳಿ ಸಮಯ, ಅಂದರೆ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡ್ಬೋದು. ಜೊತೆಗೆ ಶುಕ್ರವಾರದಂದು ರಾಹುಕಾಲವು ಬೆಳಗ್ಗೆ 10:30 ನಂತರ ಪ್ರಾರಂಭವಾಗುತ್ತದೆ. ಹಾಗಾಗಿ ಆ ದಿನ 10:30 ಒಳಗೇನೆ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಿರಬೇಕು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವೊಂದು ಶುಭ ಮುಹೂರ್ತಗಳು ಅಂದರೆ ಶುಭ ಲಗ್ನಗಳು ಕೂಡ ಇದೆ. ಅದರಲ್ಲಿ ಸಿಂಹ ಲಗ್ನದ ಪೂಜಾ ಮುಹೂರ್ತ ಬಂದು ಬೆಳಗ್ಗೆ 6:29ರಿಂದ 8:46ವರೆಗೂ ಕೂಡ ಇರುತ್ತದೆ. ಆ ಒಂದು ಶುಭ ಸಮಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಸಂಜೆ ಕುಂಭಲಗ್ನ ಬರುತ್ತೆ. ಕುಂಭಲಗ್ನದ ಪೂಜಾ ಮುಹೂರ್ತ ಬಂದು ಸಂಜೆ 7:27ರಿಂದ 8:54ವರೆಗೂ ಕೂಡ ಇರುತ್ತದೆ. ಆ ಒಂದು ಶುಭ ಸಮಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಹಲವಾರು ವಿಧ ವಿಧದ ಕಲರ್ಫುಲ್ ಆಗಿರುವಂಥ ಸೀರೆಗಳನ್ನು ತಂದು ವರಮಹಾಲಕ್ಷ್ಮಿಗೆ ನಾವು ಉಡಿಸಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ವರಮಹಾಲಕ್ಷ್ಮಿಯು ಲಕ್ಷ್ಮೀ ದೇವಿಯು ಅಲಂಕಾರ ಪ್ರಿಯೆ. ಹಾಗಾದರೆ ವರಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಬಣ್ಣದ ಸೀರೆಗಳು ಯಾವುದು ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ. ನೋಡಿ, ಹಸಿರು ಕಲರ್ ಆಗಿರ್ಬೋದು, ಕೆಂಪು ಕಲರ್ ಆಗಿರ್ಬೋದು, ಹಾಗೆಯೇ ಹಳದಿ, ಬಿಳಿ ಬಣ್ಣದ ಸೀರೆಗಳು ಅಂದರೆ ವರಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಅದರಲ್ಲಿ ತುಂಬಾ ಬಾರ್ಡರ್ ಇರುವಂತಹ, ಅಂದರೆ ಪ್ಲೇನ್ ಇರಬಾರ್ದು, ಬಾರ್ಡರ್ ಇರುವಂಥ ಸೀರೆಗಳನ್ನು ತಾಯಿ ಲಕ್ಷ್ಮೀದೇವಿ ಹೆಚ್ಚಾಗಿ ಇಷ್ಟಪಡುತ್ತಾಳೆ. ಬಾರ್ಡರ್ ನೋಡಿದ್ರೆ ಒಂಥರ ಅಟ್ರಾಕ್ಟಿವ್ ಆಗಿರಬೇಕು. ಆ ರೀತಿಯ ದೊಡ್ಡದಾಗಿ ಬಾರ್ಡರ್ ಇರುವಂಥ ಸೀರೆಯನ್ನು ತಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ತಾಯಿ ಲಕ್ಷ್ಮೀ ದೇವಿಗೆ ಉಡಿಸಿ ಪೂಜೆಯನ್ನು ಸಲ್ಲಿಸಿ.
ಹಸಿರು ಬಣ್ಣದ ಸೀರೆ ಇದ್ದು ಕೆಂಪು ಬಾರ್ಡರ್ ಇರಬೇಕು. ಹಾಗೆಯೇ ಬಿಳಿ ಬಣ್ಣದ ಸೀರೆ ಇದ್ದು ಕೆಂಪು ಬಾರ್ಡರ್ ಇರುವಂಥದ್ದು. ಹಾಗೆಯೇ ಹಸಿರು, ಕೆಂಪು ಮತ್ತು ಬಿಳಿ ಬಣ್ಣದ ಸೀರೆಗಳಿಗೆ ಝರಿ ಬಾರ್ಡರ್ ಬಂದಿರುತ್ತಲ್ಲ, ಅಂತಹ ಸೀರೆಗಳನ್ನು ಹೆಚ್ಚಾಗಿ ತಾಯಿ ಲಕ್ಷ್ಮೀ ದೇವಿ ಇಷ್ಟಪಡುತ್ತಾಳೆ. ತಾಯಿ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಬಣ್ಣದ ಸೀರೆಗಳು ಅಂದರೆ ಇವೆ. ಇದೇ ತಂದು ಉಡಿಸ್ಬೇಕು ಅಂತ ಏನಿಲ್ಲ, ಆದರೆ ತಾಯಿ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಬಣ್ಣಗಳು ಇವೆ. ಬೇರೆ ಯಾವುದಾದ್ರೂ ಸೀರೆಯನ್ನು ತಂದು ಉಡಿಸಿ, ಅದು ಕೂಡ ತಾಯಿಗೆ ಸಲ್ಲುತ್ತದೆ. ಆದರೆ ತುಂಬಾ ಪ್ರಿಯವಾದ ಬಣ್ಣದ ಸೀರೆಗಳು ಅಂದರೆ ಹಸಿರು, ಕೆಂಪು ಮತ್ತು ಬಿಳಿ ಬಣ್ಣದ ಸೀರೆಗಳು, ಜೊತೆಗೆ ಬಾರ್ಡರ್ ದೊಡ್ಡದಾಗಿ ಇರುವಂಥ ಸೀರೆಗಳು. ಕಾಟನ್ ಸೀರೆ ಆಗಿರ್ಬೋದು, ರೇಷ್ಮೆ ಸೀರೆ ಆಗಿರ್ಬೋದು, ಈ ಎರಡು ಸೀರೆಗಳಲ್ಲಿ ಒಂದನ್ನು ತಂದು ತಾಯಿ ಲಕ್ಷ್ಮೀ ದೇವಿಗೆ ಉಡಿಸಿ. ಬೇರೆ ಯಾವುದೇ ಮೆಟೀರಿಯಲ್ ಸೀರೆಗಳನ್ನು ತಂದು ಉಡಿಸಬೇಡಿ. ಅದರಲ್ಲೂ ರೇಷ್ಮೆಯು ಹಣವನ್ನು ಆಕರ್ಷಿಸುವ ಶಕ್ತಿ ರೇಷ್ಮೆಗೆ ಇರುತ್ತಂತೆ. ಹಾಗಾಗಿ ರೇಷ್ಮೆ ಬಣ್ಣದ ಸೀರೆಯನ್ನೇ ತಂದು ಉಡಿಸಿ. ಅದು ಇಲ್ಲ ಅಂದರೆ ಕಾಟನ್ ಸೀರೆಯನ್ನು ಕೂಡ ತಂದು ಉಡಿಸಬಹುದು. ಎರಡರಲ್ಲಿ ಯಾವುದಾದ್ರೂ ಒಂದು ಸೀರೆಯನ್ನು ತಂದು ಮಹಾಲಕ್ಷ್ಮಿಗೆ ಉಡಿಸಿ. ನೀವು ಈ ಬಾರಿ ನಿಮ್ಮ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಕಾಟನ್ ಸೀರೆ ಅಷ್ಟೇ ತರೋಕ್ಕಾಗೋದು ಅನ್ನೋದಾದರೆ ತುಂಬ ಬಾರ್ಡರ್ ದೊಡ್ಡದಾಗಿರುವಂಥ ಒಂದು ಕಾಟನ್ ಸೀರೆಯನ್ನು ತಂದು ಉಡಿಸಿ. ಮುಂದಿನ ವರ್ಷ ಆ ಮಹಾಲಕ್ಷ್ಮಿಯು ನಿಮಗೆ ರೇಷ್ಮೆ ಸೀರೆಯನ್ನು ತಂದು ಉಡಿಸುವಂಥ ಶಕ್ತಿಯನ್ನು ಖಂಡಿತವಾಗಿಯೂ ಕೂಡ ಕೊಡುತ್ತಾಳೆ. ನನ್ನ ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ನೂ ಹಲವಾರು ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.